ರಚಿಸುವ ಮೂಲಕ ಶ್ರೀ ಪುರಂದರದಾಸರು ಗುರುವಿನ ಪಾತ್ರದ ಮಹತ್ವವನ್ನು ಸಾರಿ ಹೇಳಿದ್ದಾರೆ. ಇವತ್ತು ಒಬ್ಬ ನಿವೃತ್ತ ಶಿಕ್ಷಕರ ಬಾಲ್ಯ, ಕಲಿಕೆ ಮತ್ತು ವೃತ್ತಿ ಜೀವನವನ್ನು ನೀವುಗಳು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುತ್ತೀರಿ. ಶ್ರೀಮತಿ gayathri lakshminarayana ಅವರ ಬದುಕಿನ ಒಂದು ಪಕ್ಷಿನೋಟ ಇಲ್ಲಿದೆ. ನೀವು ಜಮೀನು ಅಥವಾ ಮನೆ ಅಥವಾ ವೆಹಿಕಲ್ ಮಾರ್ತಾ ಇದ್ದೀರಾ? ಅದರ ಬೈಯರ್ ಬೇರೆ ಊರು, ಬೇರೆ ನಗರ, ಬೇರೆ ಜಿಲ್ಲೆ, ಬೇರೆ ರಾಜ್ಯ ಅಥವಾ ಬೇರೆ ದೇಶದಲ್ಲೇ ಇರ್ಬೋದು. ಬೈಯರ್ಗೆ ನಿಮ್ಮ ಪ್ರಾಪರ್ಟಿ ಅಥವಾ ವೆಹಿಕಲ್ ಮಾರಾಟಕ್ಕೆ ಇದೆ ಅಂತ ಗೊತ್ತಾಗೋದಾದ್ರೂ ಹೇಗೆ? ಇದಕ್ಕಾಗಿಯೇ A R H moving images ನಿಮ್ಮ ಸೇವೆಯಲ್ಲಿದೆ. ನಮ್ಮ ಅಡ್ವರ್ಟೈಸ್ಮೆಂಟ್ ಪ್ರೊಡಕ್ಷನ್ ಸೊಲ್ಯೂಷನ್ಸ್ ನಿಮ್ಮ ಪ್ರಾಪರ್ಟಿ ಅಥವಾ ವೆಹಿಕಲ್ನ ಆಕರ್ಷಕ ಪೋಸ್ಟರ್ ಮತ್ತು ಕಡಿಮೆ ಅವಧಿಯ ವಿಡಿಯೋಗಳನ್ನು ಮಾಡಿಕೊಡುತ್ತೆ. ಇವನ್ನು ನೀವು ವಾಟ್ಸ್ಆ್ಯಪ್ನಲ್ಲಿ ಹಂಚಿಕೊಳ್ಳಬಹುದು. ಜೊತೆಗೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಜಾಹೀರಾತುಗಳನ್ನು ಮಾಡಿಕೊಡ್ತೇವೆ. ಇಂದೇ ಸಂಪರ್ಕಿಸಿ A R H moving images.
ಈಗ ನನ್ನ ಹೆಸರು ಶ್ರೀಮತಿ gayathri ಅಂತ ಹೇಳಿ. ನನ್ನ ತಂದೆಯ ಹೆಸರು ಶ್ರೀಯುತ ಸುಬ್ರಾಯ ಹೆಬ್ಬಾರ್ ಮತ್ತು ತಾಯಿಯ ಹೆಸರು ಶ್ರೀಮತಿ ಸರಸ್ವತಮ್ಮ ಹೆಬ್ಬಾರ್. ಆಮೇಲೆ ನನಗೆ ಒಬ್ಬ ತಮ್ಮ ಮತ್ತು ಹಾಗೂ ಅಣ್ಣ, ಮಂಜುನಾಥ್ ಹೆಬ್ಬಾರ್ ಅಂತಕ್ಕಂಥವನು ಅಣ್ಣ ಮತ್ತು ರಾಘವೇಂದ್ರ ಹೆಬ್ಬಾರ್ ಅಂತಕ್ಕಂಥ ತಮ್ಮ ಹಾಗೂ ಸುನಂದ ಅಂತಕ್ಕಂಥ ತಂಗಿ. ಇಷ್ಟು ನನ್ನ ಕುಟುಂಬದ ಸದಸ್ಯರು. ತಂದೆಯವರು ಯಕ್ಷಗಾನದಲ್ಲಿ ಹೆಸರನ್ನು ಪಡೆದಿದ್ರು. ಅವರು ಸಾಲಿಗ್ರಾಮ ಮೇಳದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಬೆಳ್ಳಿ ಹಬ್ಬವನ್ನು ಆಚರಿಸುವವರೆಗೂ ಅಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಅಲ್ಲಿ ಅಲ್ಲಿಂದ ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ನಮ್ಮ ತಾಯಿಯವರು ಗೃಹಿಣಿಯಾಗಿದ್ದರು. ತಂದೆ ತಾಯಿ ಎಲ್ಲ ಕೆಲಸಗಳಲ್ಲೂ ಕೂಡ ಅವರು ಸಹಕಾರಿಯಾಗಿರ್ತಿದ್ರು. ಅಂದರೆ ಸಮಾಜದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತಿಲ್ಲ, ಗೃಹಿಣಿಯಾಗಿ ಉತ್ತಮ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇನ್ನು ನನ್ನ ಅಣ್ಣ ಅಂಚೆ ದೂರವಾಣಿ ಮತ್ತು ಅಂಚೆ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ಅನಾರೋಗ್ಯದ ಸಮಸ್ಯೆಯಿಂದಾಗಿ ಇವರು ನಾವು ಈಗ ಅವರು ನಮ್ಮೊಂದಿಗಿಲ್ಲ. ಆಮೇಲೆ ಇನ್ನು ನನ್ನ ತಂಗಿಗಳು ಕೂಡ ಸಾಗರದಲ್ಲಿ ಹೆಚ್ಚಿನಲ್ಲಿ ವಿದ್ಯಾಭ್ಯಾಸವನ್ನು ನಡೆಸಿ ಸಾಗರದ ಎಲ್ ಬಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಪೂರೈಸಿ ಈಗ ಅವಳು ಕೂಡ ಹುಬ್ಬಳ್ಳಿಯಲ್ಲಿ ವಾಸವಾಗಿರ್ತಾಳೆ.
ಆಮೇಲೆ ನನ್ನ ತಮ್ಮ, ಇವನು ಕೂಡ ಉತ್ತಮ ವಿದ್ಯಾರ್ಥಿಯಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹೆಸರನ್ನು ಪಡೆದು ಈಗ ಗುಜರಾತ್ನಲ್ಲಿ ಉತ್ತಮ ಉನ್ನತ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಸ್ಥಾನವನ್ನು ಪಡೆದು ಗುಜರಾತಲ್ಲಿ ಇಂಜಿನಿಯರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ಅವನು ಕೂಡ ಅವನ ಕುಟುಂಬದೊಂದಿಗೆ ಅಲ್ಲಿ ವಾಸವಾಗಿದ್ದಾನೆ. ಇದಿಷ್ಟು ನನ್ನ ಕುಟುಂಬದ ಪರಿಚಯ, ನನ್ನ ಕುಟುಂಬದ ಪರಿಚಯ. ಇನ್ನು ನನ್ನ ಬಾಲ್ಯಾವಸ್ಥೆ ಹೇಳಬೇಕು ಅಂದರೆ, ನಾನು ಒಂದರಿಂದ ಎರಡನೇ ತರಗತಿವರೆಗೆ ಹೆಗ್ಗೋಡಿನ, ಈಗ ಅದನ್ನು ಹೊನ್ನೇಸರ ಅಂತ ಕರೀತಾರೆ, ಆ ಶಾಲೆಯಲ್ಲಿ ನನ್ನ ಒಂದು ಮತ್ತು ಎರಡನೇ ತರಗತಿಯ ವಿದ್ಯಾಭ್ಯಾಸವನ್ನು ಪೂರೈಸಿದ್ದೀನಿ. ಅಲ್ಲಿ ತುಂಬ ನನಗೆ ಈಗಲೂ ಕೂಡ ಅವರು ಎಷ್ಟೋ ವರ್ಷಗಳ ಕಾಲ ಗತಿಸಿ ಹೋಗಿದ್ದಾರೆ. ಅಂಥ ಒಬ್ಬ ಶಿಕ್ಷಕರು ನನ್ನನ್ನು ಪ್ರೀತಿಯಿಂದ ಕರೆದುಕೊಂಡು ಶಾಲಾ ಕೊಠಡಿಗೆ ಹೋಗಿ ತುಂಬ ಪ್ರೀತಿಯಿಂದ ನನ್ನನ್ನು ಶಾಲಾ ತರಗತಿ ಒಳಗೆ ಪ್ರವೇಶವನ್ನು ಮಾಡಿಕೊಂಡು ತುಂಬ ಮಗಳ ಸ್ಥಾನವನ್ನು ನನಗೆ ಕೊಟ್ಟು, ತುಂಬ ನಾನು ಅಂದರೆ ಇಂದು ನಾನು ಈ ರೀತಿ ಶಿಕ್ಷಕಿಯಾಗಲಿಕ್ಕೆ ಬಹುಶಃ ಅವರು ಒಂದು ರೀತಿ ಕಾರಣ ಇರ್ಬೋದು ಅನ್ಸುತ್ತೆ. ನನ್ನಲ್ಲಿ ಇದ್ದಂಥ ಭಯದ ವಾತಾವರಣ ಹೋಗಲಾಡಿಸಿ ತರಗತಿಯಲ್ಲಿ ಸೇರ್ಪಡೆ ಮಾಡಿಕೊಂಡಿದ್ರು. ಎರಡನೇ ತರಗತಿವರೆಗೆ ನಾನು ಒಂದನೇ ಸಲ ಶಾಲೆಯಲ್ಲಿ ಓದಿದೆ. ನಂತರ ಮೂರಿಂದ ಏಳನೇ ತರಗತಿಯವರೆಗೆ ಎಚ್ ಪಿ ಎಸ್ ತ್ಯಾಗರ್ತಿ ಈ ಶಾಲೆಯಲ್ಲಿ ನಾನು ವಿದ್ಯಾಭ್ಯಾಸವನ್ನು ಪೂರೈಸಿ, ಅಲ್ಲಿ ಆಗ ನಾವು ಓದ್ತಾ ಇರ್ತಕ್ಕಂಥ ಸಮಯದಲ್ಲಿ ಪಬ್ಲಿಕ್ ಪರೀಕ್ಷೆಗಳು ಇನ್ನೂ ಪ್ರಾರಂಭ ಆಗಿತ್ತಷ್ಟೇ ಸೆವೆಂತಿಗೆ. ಆ ಆ ಸಮಯದಲ್ಲಿ ನನ್ನ ತಂದೆಯೂ ಕೂಡ ನನಗೊಂದು ಗುರುವಾಗಿ ನಾನು ಕಲಿತಂಥ ಎಲ್ಲ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ, ಅದರಲ್ಲೂ ಹಿಂದಿ ತುಂಬ ಚೆನ್ನಾಗಿ ನನಗೊಂದು ಗುರುವಿನಂತೆ ಮಾರ್ಗದರ್ಶನ ಮಾಡಿ ನನಗೆ ನಾನು ಇಷ್ಟೆಲ್ಲ ಮುಂದುವರಿಯಲಿಕ್ಕೆ ಕಾರಣ ಆಗಿದ್ದಾರೆ. ಸೆವೆಂತ್ವರೆಗೆ ನಾನಲ್ಲಿ ನನ್ನ ಶಿಕ್ಷಣವನ್ನು ಪೂರೈಸಿದ್ದೀನಿ. ನಂತರ ಹಳ್ಳಿ ಮತ್ತು ನನ್ನ ಅಣ್ಣನ ಎಜುಕೇಷನ್ ಪರವಾಗಿ ಅವರು ಸಾಗರಕ್ಕೆ ನನ್ನ ತಂದೆಯವರು ನಮ್ಮ ಕುಟುಂಬವನ್ನು ಸ್ಥಳಾಂತರ ಮಾಡಿದರು. ಸಾಗರದ ಜನತಾ ಬಾಲಿಕಾ ಪ್ರೌಢಶಾಲೆಯಲ್ಲಿ ಎಂಟರಿಂದ ಹತ್ತನೇ ತರಗತಿಯವರೆಗೆ ನಾನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದೆ. ಅಲ್ಲೂ ಕೂಡ ಉತ್ತಮವಾದಂಥ ಶಿಕ್ಷಕ ವರ್ಗಗಳಿದ್ದು, ಗುರುವೃಂದದವರಿದ್ದು, ನನಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ನನ್ನ ಒಂದು ಅಭಿರುಚಿಗೆ ತಕ್ಕಂತೆ ನನ್ನನ್ನು ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತೇನೆ. ಆಮೇಲೆ ನಾನು ಪ್ರಾರಂಭದಿಂದನೂ ಏನು ಹೇಳಬೇಕು ಅಂದರೆ, ನನ್ನ ತಂದೆಯವರು ನಾನೊಂದು ಶಿಕ್ಷಕಿಯಾಗಿ ನಾನು ಸಮಾಜಕ್ಕೆ ಕಾಣಿಸ್ಕೋಬೇಕು ಅಂತ ನನ್ನದು ನಮ್ಮ ತಂದೆಯವರ ಒಂದು ಆಸೆ ಆಗಿತ್ತು. ನೀನು ನಾಲ್ಕು ಜನರಿಗೆ ಪಾಠ ಹೇಳ್ತಕ್ಕಂಥ ಉತ್ತಮ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕು, ಹಾಗಾಗಿ ನೀನು ವೃತ್ತಿ ಶಿಕ್ಷಣವನ್ನೇ ಪಡಿಬೇಕು ಅಂತ ಹೇಳಿ ನನಗೆ ನಮ್ಮ ತಂದೆಯವರೇ ಒತ್ತಾಸೆಯಿಂದ ಮತ್ತು ನನಗೂ ಸ್ವಲ್ಪ ಮನಸ್ಸಿನ ಆಳದಲ್ಲಿ ಆ ಭಾವನೆ ಇತ್ತು. ಹಾಗಾಗಿ ನಾನು ಆಗ ಜೂನಿಯರ್ ಕಾಲೇಜಲ್ಲಿ ಇಂಟರ್ನ್ಶಿಪ್ ಕೋರ್ಸ್ ಅಂತ ಶಿಕ್ಷಕರ ಒಂದು ತರಬೇತಿಯ ವರ್ಷ ಇನ್ನು ಎರಡನೇ ಅವಧಿಗಷ್ಟೇ ಪ್ರಾರಂಭವಾಗಿತ್ತು. ಹಾಗಾಗಿ ನಾನು ಪಿ ಯು ಸಿ ಎರಡು ವರ್ಷ ಶಿಕ್ಷಣ ಮತ್ತು ಇಂಟರ್ನ್ಶಿಪ್ ಕೋರ್ಸ್ ಮೂರು ವರ್ಷಗಳ ಕಾಲ ಶಿಕ್ಷಣವನ್ನು ನನ್ನ ಜೂನಿಯರ್ ಕಾಲೇಜಲ್ಲಿ ನಾನು ವಿದ್ಯಾಭ್ಯಾಸವನ್ನು ಪಡೆದು ಸ ಉತ್ತಮ ದರ್ಜೆಯಲ್ಲಿ ಪಾಸ್ ಆಗಿದ್ದೀನಿ. ಈಗ ನನಗೆ ಅಲ್ಲಿ ಪಾಠವನ್ನು ಹೇಳ್ಕೊಟ್ಟಂತಹ ಗುರುಗಳು ಈಗಲೂ ಕೂಡ ಜೀವಂತವಾಗಿ ನನ್ನ ಜೊತೆ ಫೇಸ್ಬುಕ್ಕಲ್ಲಿದ್ದಾರೆ. ಹಾಗಾಗಿ ಅವರನ್ನು ನಾನು ನೆನಪಿಸ್ಕೊಳ್ತಾ ಇರ್ತೀನಿ. ಏಕೆಂದರೆ ನಾವೆಲ್ಲ ಯಾವುದೇ ರೀತಿಯಲ್ಲಿ ಮುಂದುವರಿಬೇಕಿದ್ರೂ ಗುರುಗಳ ಮತ್ತು ಹಿರಿಯರ ಆಶೀರ್ವಾದ ಬೇಕು. ಅವರು ನಾನು ಯಾವಾಗಲೂ ಟೀಚರ್ಸ್ ಡೇ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನು ಹೇಳ್ತೇನೆ. ಅವರು ಕೂಡ ಎಪ್ಪತ್ತೈದು ವರ್ಷದ ಪ್ರಾಧ್ಯಾಪಕರಾಗಿ ಆಗಿ ನಿವೃತ್ತರಾಗಿದ್ದಾರೆ. ವಿ ಗಣೇಶ್ ಅಂತೇಳಿ, ವಂದಗದ್ದೆ ಗಣೇಶ್ ಅಂತ ಎಲ್ರಿಗೂ ಕೂಡ ಪರಿಚಯ ಇದೆ. ಸಾಹಿತ್ಯ ಮತ್ತು ಸಾಹಿತ್ಯ ಲೋಕದಲ್ಲಿ ಈಗಲೂ ಕೂಡ ಸತತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಈಗಲೂ ಕೂಡ ಶಿಕ್ಷಕ ದಿನಾಚರಣೆ ದಿನ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರು ಕೂಡ ನನಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹೀಗೆ ನಾನು ನನ್ನ ವೃತ್ತಿ ಜೀವನಕ್ಕೆ ಒಂದು ಅಡಿಗಲ್ಲನ್ನು ಹಾಕ್ಕೊಂಡೆ. ಈಗ ನಾನು ನನ್ನ ವೃತ್ತಿ ಜೀವನದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಪ್ರಥಮವಾಗಿ ತುಮ್ರಿ ಗ್ರಾಮ ಅಂದರೆ ಸಾಗರ ತಾಲೂಕಿಂದ ಸುಮಾರು ಹೊಳೆಯನ್ನು ದಾಟಿ ಹೋಗ್ಬೇಕು. ಲಾಂಚ್ ಅಂದರೆ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥ ಪ್ರದೇಶ. ಲಾಂಚಿನ ಮೇಲೆ ಹೋಗಿ ಸಿಗಂದೂರಿಗೆ ಹೋಗಿ ಅಲ್ಲಿಂದನೂ ಮತ್ತೆ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬ್ಯಾಕೋಡು ಅಂತಕ್ಕಂಥ ಗ್ರಾಮದಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಬ್ಯಾಕೋಡು ಮತ್ತು ಹುರಳಿ ಈ ಎರಡು ಶಾಲೆಗಳಲ್ಲಿ ನಾನು ಕರ್ತವ್ಯನ ಪ್ರಾರಂಭದಲ್ಲಿ ನಿರ್ವಹಿಸಿದೆ. ಆಗಿನ ಕಾಲದಲ್ಲಿ ಎಲ್ಲರೂ ತುಮ್ರಿ ಬ್ಯಾಕೋಡು ಅಂತ ಹೇಳಿದ್ರೆ ತುಂಬ ಭಯ ಪಟ್ಕೊಳ್ತಕ್ಕಂಥ ಒಂದು ಕಾಲ ಆಗಿತ್ತು. ಆದರೆ ಶಿಕ್ಷಕರ ಕೊರತೆಯೂ ಅಲ್ಲಿ ಆಗಿನ ಕಾಲದಲ್ಲಿ ಅಷ್ಟೇ ಇದ್ದಿದ್ದರಿಂದ ನಾನಲ್ಲಿ ಹೋಗಿ ಕರ್ತವ್ಯ ನಿರ್ವಹಿಸೋದು ಅನಿವಾರ್ಯ ಆಯಿತು. ಹಾಗಾಗಿ ನಾನು ಅಲ್ಲಿ ಒಬ್ಬ ನಮ್ಮ ಸಂಬಂಧಿಕರ ಮನೆಯಲ್ಲಿ ಅತಿಥಿಯಾಗಿ ಉಳ್ಕೊಂಡು ನಾನಲ್ಲಿ ಕರ್ತವ್ಯವನ್ನು ಎರಡು ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದೀನಿ. ನಂತರ ಮಾಡುವಾಗ ಕೂಡ ನನಗೆ ನಾನು ಮೊದಲನೇದಾಗಿ ಅಲ್ಲಿ ಏಕೋಪಾಧ್ಯಾಯಿನಿಯಾಗಿ ಕೆಲಸ ಮಾಡಬೇಕಿತ್ತು. ನನ್ನ ವೃತ್ತಿ ಜೀವನದಲ್ಲಿ ಮೊದಲನೇ ಒಂದು ಅನುಭವನೂ ಹೌದು, ಹಾಗೆ ಏಕೋಪಾಧ್ಯಾಯಿನಿಯಾಗಿಯೂ ಕೂಡ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಆದರೂ ನಾನು ಎದೆಗುಂದದೆ ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ ಅಲ್ಲಿ ಯಾವುದೇ ರೀತಿಯಲ್ಲಿ ನ್ಯೂನತೆ ಇಲ್ಲದೆ ರೀತಿಯಲ್ಲಿ ಎರಡು ವರ್ಷಗಳ ಕಾಲ ನಾನಲ್ಲಿ ಸೇವೆಯನ್ನು ಪೂರೈ ನಾಲ್ಕು ವರ್ಷಗಳ ಕಾಲ ಸೇವೆಯನ್ನು ಪೂರೈಸಿ ಉತ್ತಮವಾಗಿ ಕೆಲಸ ನಿರ್ವಹಿಸಿ ಬಂದಿದ್ದೀನಿ. ನಂತರ ಅಲ್ಲಿಂದ ಹನ್ನೆರಡು ವರ್ಷಗಳ ಕಾಲ ಸಾಗರ ತಾಲೂಕಿನ ಜಮ್ಗಾರ್ ಸಮೀಪದಲ್ಲಿರುವ ವಡ್ನಾಲ ಅಂತಕ್ಕಂಥ ಗ್ರಾಮದಲ್ಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದೀನಿ. ಅದು ಕೂಡ ಗ್ರಾಮೀಣ ಶಾಲೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳೇ ಅಲ್ಲಿ ಜಾಸ್ತಿ ಬರ್ತಾಯಿದ್ರು. ಅಲ್ಲಿಯೂ ಕೂಡ ನಾನು ಹನ್ನೆರಡು ವರ್ಷಗಳು ಕೂಡ ಒಳ್ಳೆಯ ಹೆಸರನ್ನು ಪಡೆದು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನನ್ನ ಇರ್ತಕ್ಕಂಥ ವಿದ್ಯೆಯನ್ನು ಮಕ್ಕಳಿಗೆ ಒಳ್ಳೆಯ ರೀತಿಯ ಮಾರ್ಗದರ್ಶನದಲ್ಲಿ ಹೇಳಿ ಒಳ್ಳೆಯ ಹೆಸರನ್ನು ಪಡೆದು ಅಲ್ಲಿಂದ ಜನರಲ್ ಟ್ರಾನ್ಸ್ಫರ್ನಲ್ಲಿ ಈ ವರದಾಮೂಲ ಸಮೀಪ ಇರ್ತಕ್ಕಂಥ ಶೆಟ್ಟಿಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಹೆಚ್ ಪಿ ಎಸ್ ಸಿಯಲ್ಲಿ ಇಲ್ಲಿಗೆ ಶಿಕ್ಷಕಿಯಾಗಿ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತರಲ್ಲಿ ಹತ್ತರಲ್ಲಿ ಬಂದು ಇಲ್ಲಿ ಜಾಯಿನ್ ಆದೆ. ಇಲ್ಲೂ ಕೂಡ ಹದಿಮೂರು ವರ್ಷಗಳ ಕಾಲ ಉತ್ತಮವಾಗಿ ಸೇವೆಯನ್ನು ನಡೆಸಿದ್ದೀನಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಕರ್ತವ್ಯದಿಂದ ನಿವೃತ್ತಿಯನ್ನು ಹೊಂದಿ ಈಗ ನಾನು ಮನೆಯಲ್ಲಿ ನಿವೃತ್ತಿ ಜೀವನವನ್ನು ನನ್ನ ಪತಿಯವರೊಂದಿಗೆ ನಡೆಸ್ತಾ ಇದ್ದೇನೆ. ಆಮೇಲೆ ನನ್ನ ವೃತ್ತಿ ಜೀವನದ ಅನುಭವಗಳು ಅಂತ ಹೇಳಿದ್ರೆ, ನಾನು ತುಂಬುದು ಬೇಕಡಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಮಯದಲ್ಲಿ ಅಲ್ಲಿಯ ವಿದ್ಯಾರ್ಥಿಗಳು ತುಂಬ ಶಿಕ್ಷಕರನ್ನು ತುಂಬ ಗೌರವಿಸ್ತಿದ್ರು. ಅವರಿಗೆ ಶಾಲೆ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವುದೇ ಮನೋರಂಜನೆ ಆಗಲಿ, ಯಾರೇ ಯಾವುದೇ ಅವಕಾಶಗಳಾಗಲಿ ಹೊರಗಡೆ ಹೋಗ್ಲಿಕ್ಕೆ ಇರಲಿಲ್ಲ. ಹಾಗಾಗಿ ಅವರು ಎಷ್ಟು ಹೊತ್ತು ಶಾಲೆಯನ್ನು ಮಾಡಿದರೂ ಕೂಡ ಶಿಕ್ಷಕರನ್ನು ಬಿಟ್ಟು ಹೋಗಲಿಕ್ಕೆ ತುಂಬ ಬೇಸರ ಪಟ್ಕೊಳ್ತಿದ್ರು. ಅಂಥ ಸಮಯದಲ್ಲಿ ನನಗೆ ಅಲ್ಲಿ ಒಬ್ಬಳು ನೆಚ್ಚಿನ ವಿದ್ಯಾರ್ಥಿ, ಅವಳು ಆಗಿನ ಇದರಲ್ಲಿ ತುಂಬ ಪ್ರತಿಭಾವಂತ ವಿದ್ಯಾರ್ಥಿಯಾದಂಥ ಕೆಸಿನ ಮನೆಯ ನಾರಾಯಣಪ್ಪ ಅಂತಕ್ಕಂಥವರ ಮಗಳು ಮೇದಿನಿ. ಅವಳು ತುಂಬ ನನ್ನ ಹಾಗೆ teacher ಆಗಬೇಕು ಅಂತ ಆಸೆಪಟ್ಟು ನನ್ನ ಹತ್ರ ಯಾವಾಗಲೂ ತುಂಬ ತನ್ನ ಆಸೆಗಳನ್ನು ವ್ಯಕ್ತಪಡಿಸ್ತಾ ಇದ್ಲು. ಹಾಗಾಗಿ ನಾನು ಅವಳಿಗೆ ಸ್ವಲ್ಪ ಧೈರ್ಯವನ್ನು ಜಾಸ್ತಿ ತುಂಬ್ತಾ ಬಂದೆ. ಅವಳು ಈಗೂ ಕೂಡ ಉತ್ತಮ ಶಿಕ್ಷಕಿಯಾಗಿ ಶಿವಮೊಗ್ಗದ ಹತ್ರ ಇರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಈಗ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾಳೆ. ಹಾಗೆ ಅಲ್ಲಿ ವಿಕ್ರಮ್ ಪೈ ಅಂತಕ್ಕಂಥ ಇನ್ನೊಬ್ಬ ವಿದ್ಯಾರ್ಥಿ, ಅವನು ಕೂಡ ತುಂಬ ಉತ್ತಮ ವಿದ್ಯಾರ್ಥಿಯಾಗಿದ್ದು ಜ್ಞಾನದಲ್ಲಿ ಹೆಚ್ಚಿನ ಜ್ಞಾನವನ್ನು ಪಡೆದಿದ್ದಾನೆ. ಅವನು ಕೂಡ ಅವನ ಮುಂದಿನ ವಿದ್ಯಾಭ್ಯಾಸವನ್ನು ಬೇರೆ ಕಡೆಗಳೆಲ್ಲ ಪೂರೈಸಿ ಈಗ ಅವನು ಹೋದ ವರ್ಷ ಇಸ್ರೋದವರು ಕಳಿಸಿದಂಥ ಚಂದ್ರಯಾನದಲ್ಲಿ ಒಬ್ಬ ವಿಜ್ಞಾನಿಯಾಗಿ ಆ ಊರನ್ನು ಅವನು ಪ್ರತಿನಿಧಿಸಿದ್ದಾನೆ. ಹಾಗಾಗಿ ನನ್ನ ವೃತ್ತಿ ಜೀವನದಲ್ಲಿ ಇವೆರಡು ವಿದ್ಯಾರ್ಥಿಗಳು ತುಂಬ ನನಗೆ ನೆನಪಲ್ಲಿ ಉಳಿತಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಗಳಾಗಿ ಕಾಣಿಸ್ಕೊಳ್ಳೋದ್ರಿಂದ ನಂಗೆ ತುಂಬ ಸಂತೋಷ ಆಯಿತು. ಹಾಗೆ ನಾನು ಕಲಿಸಂಥ ಎಲ್ಲ ವಿದ್ಯಾರ್ಥಿಗಳು ಯಾರನ್ನೂ ಇವತ್ತು ಬೆರಳು ಮಾಡಿ ತೋರಿಸುವಾಗಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಕೂಡ ಉತ್ತಮವಾದಂಥ ಜೀವನ ನಿರ್ವಹಣೆ ಮಾಡಿಕೊಂಡು ಒಳ್ಳೊಳ್ಳೆ ಹುದ್ದೆಯಲ್ಲಿ ಇಂಜಿನಿಯರು, ಆಮೇಲೆ ಶಿಕ್ಷಕರು ಆದಂಥ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ. ಮತ್ತು ಯಕ್ಷಗಾನ ರಂಗದಲ್ಲೂ ಕೂಡ ಗಣೇಶ್ ಅಂತಕ್ಕಂಥ ಒಬ್ಬ ಉತ್ತಮ ಮದ್ದಳೆಗಾರನಾಗಿ ಈಗ ಸೇವೆಯನ್ನು ಸಲ್ಲಿಸ್ತಾ ಇದ್ದಾನೆ. ಹೀಗೆ ಎಲ್ಲ ರೀತಿಯಲ್ಲಿ ಎಲ್ಲ ವಿಭಾಗದಲ್ಲಿಯ ಮಕ್ಕಳು ಕೂಡ ನನಗೆ ಒಂದು ಸೇವಾವಧಿಯಲ್ಲಿ ಸಿಕ್ಕಿದ್ರು ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇದಿಷ್ಟು ನನ್ನ ವೃತ್ತಿ ಜೀವನದಲ್ಲಿ ನಾನು ಸಂತೋಷವಾಗಿರ್ತಕ್ಕಂಥ ಹೆಚ್ಚಿನ ಕ್ಷಣಗಳು. ಎಲ್ಲ ಸಮಯವನ್ನು ತುಂಬ ಸಂತೋಷವಾಗಿ ಕಳೆದಿದ್ದೀನಿ. ಇವೊಂದಿಷ್ಟು ಕೆಲವಷ್ಟು ವಿದ್ಯಾರ್ಥಿಗಳು ನನ್ನ ಮನಸ್ಸಲ್ಲಿ ಇವತ್ತಿಗೂ ಕೂಡ ಅಚ್ಚಳಿಯದೆ ಉಳಿದಿದ್ದಾರೆ. ಆಮೇಲೆ ನಾನು ಕಾಲೇಜು ವಿದ್ಯಾಭ್ಯಾಸವನ್ನು ಮಾಡಿದಾಗ ನನಗೆ ಇಂಗ್ಲೀಷು ಪ್ರಾಧ್ಯಾಪಕರಾದಂತಹ ಶ್ರೀ ವಿ ಜಿ ಗಣೇಶ್ ಅವರು ಕೂಡ ಈಗಲೂ ಅವರು ಅಂದರೆ ನನಗೆ ಗುರುಗಳಾಗಿದ್ದು ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಸುಮಾರು ಈಗ ಅವರಿಗೆ ಎಪ್ಪತ್ತೈದು ವರ್ಷಗಳ ವಯಸ್ಸಾಯಿತು. ಆದರೆ ಅವರು ತಮ್ಮ ಅಭಿರುಚಿಗೆ ತಕ್ಕಂತೆ ಸಾಹಿತ್ಯ, ಕನ್ನಡ ಸಾಹಿತ್ಯ ಪರಿಷತ್ತು ಏನು ಮುಂತಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈಗಲೂ ಕೂಡ ಸಕ್ರಿಯವಾಗಿ ಎಲ್ಲ ರಂಗದಲ್ಲಿ ಭಾಗವಹಿಸಿ ಸಾಗರದ ಜನಮನದಲ್ಲಿ ಅವರು ಪಾತ್ರರಾಗಿದ್ದಾರೆ. ಅಂಥ ಒಂದು ಗುರುಗಳ ಒಂದು ಶ ಲಿಂದ ನಾನು ಶಿಕ್ಷಣವನ್ನು ಪಡೆದಿದ್ದೀನಲ್ಲ ಅಂತಲೂ ಕೂಡ ತುಂಬ ಹೆಮ್ಮೆ ಅನಿಸುತ್ತೆ. ಹೀಗೆ ನನ್ನ ವೃತ್ತಿ ಜೀವನದ ಎಲ್ಲ ನೆನಪುಗಳನ್ನು ಮೆಲುಕು ಹಾಕುತ್ತಾ ನಾನು ನನ್ನ ಈಗ ನಿವೃತ್ತಿ ಜೀವನವನ್ನು ಕಳೀತಾ ಇದ್ದೇನೆ. ನಮ್ಮ ತಂದೆ ತಾಯಿಗಳ ನನ್ನ ನಾನು ಜೀವನದಲ್ಲಿ ಅಂದರೆ ಪ್ರಶಸ್ತಿಯನ್ನು ಯಾವುದನ್ನು ದೊಡ್ಡದಾಗಿ ಪಡೆಯಲಿಲ್ಲ. ಆದರೆ ಶಾಲೆಯಲ್ಲಿ ಎಲ್ಲಿ ಕೆಲಸ ನಿರ್ವಹಿಸಿದನೋ ಆ ಶಾಲೆಗಳಲ್ಲಿ ಉತ್ತಮ ಕೆಲಸ ಮಾಡಿದ್ದೀರಾ ಅಂಥೇಳಿ ಸನ್ಮಾನವನ್ನು ಮಾಡಿ ಮಾಡಿಯೇ ಕಳಿಸಿದ್ದಾರೆ. ಅದೊಂದು ಹೆಮ್ಮೆ ಅನಿಸುತ್ತೆ. ನಮ್ಮ ತಂದೆಯವರು ಆಸೆನೂ ಅದೇ ಆಗಿತ್ತು, ನೀನು ಯಾವುದೇ ರೀತಿಯಲ್ಲಿ ರಾಜಕೀಯ ಮಾಡಿ ಪ್ರಶಸ್ತಿಯನ್ನು ಪಡೆದೇ ಹೋದರೂ ತೊಂದರೆ ಇಲ್ಲ, ನೀನು ಶಾಲೆಯಲ್ಲಿರ್ತಕ್ಕಂಥ ಒಂದು ಪ್ರತಿಯೊಂದು ಮಗುವಿಗೂ ಕೂಡ ನಿನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಹಂಚಬೇಕು, ಅದರಿಂದ ಆ ಮಗುವಿನ ಜೀವನದಲ್ಲಿ ಬೆಳಕು ಬೆಳಗಬೇಕು ಅಂತ ನನ್ನ ತಂದೆಯವರ ಆಶಯ ಆಯಿತು. ಅದೇ ರೀತಿಯಲ್ಲಿ ನಾನು ನನ್ನ ಸೇವೆಯನ್ನು ಸಲ್ಲಿಸಿದ್ದೀನಿ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ.
ಸವಾಲುಗಳು ನಮ್ಮ ಜೀವನವನ್ನು ಗಟ್ಟಿಗೊಳಿಸುತ್ತವೆ ಎಂಬ ಮಾತಿದೆ. ಶ್ರೀಮತಿ gayathri lakshminarayana ಅವರು ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಯಾವ ಯಾವ ಸವಾಲುಗಳನ್ನು ಎದುರಿಸಬೇಕಾಯಿತು ಎಂಬುದನ್ನು ಚುಟುಕಾಗಿ ಹೇಳ್ತಾ ಇದ್ದಾರೆ.
ಈಗ ನಾನು ಸವ ವೃತ್ತಿ ಜೀವನದ ಸವಾಲುಗಳು ವೃತ್ತಿ ಜೀವನದ ಸವಾಲುಗಳು ವೃತ್ತಿ ಜೀವನ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಶಿಕ್ಷಕರಲ್ಲಿ ಸೇವೆ ಸಲ್ಲಿಸುವುದೇ ಹಳ್ಳಿಯಲ್ಲಿ ಹಳ್ಳಿಯಲ್ಲೇ ಶಿಕ್ಷಕರಾಗ ಸೇವೆ ಸಲ್ಲಿಸುವಂಥ ಜಾಸ್ತಿ ಅವಕಾಶ ಸಿಗೋದೇ ಹಳ್ಳಿಯಲ್ಲಿ, ಸವಾಲುಗಳು ಸಿಗೋದು ಕೂಡ ಹಳ್ಳಿಯಲ್ಲೇ.
ವೃತ್ತಿ ಜೀವನದ ಸವಾಲುಗಳು.
ಅದರಲ್ಲೂ ನನಗೂ ನಾನು ಕೆಲಸ ನಿರ್ವಹಿಸ್ತಕ್ಕಂಥ ಶಾಲೆಗಳು ಸ್ವಲ್ಪ ಏಕಪದೀಯ ಶಾಲೆಗಳಾಗಿದ್ದರಿಂದ ನನಗೆ ಸವಾಲುಗಳನ್ನು ಸ್ವಲ್ಪ ಎದುರಿಸೋದು ಕಷ್ಟ ಆಯಿತು. ಆದರೂ ಕೂಡ ಎದುರಿಸಿದ್ದೀನಿ. ಅದರಲ್ಲೂ ಪ್ರಾರಂಭದಲ್ಲಿ ಸಿಕ್ಕಂಥ ಒಂದು ಶಾಲೆ ತುಂಬ ಇಂಟೀರಿಯರ್ ಪ್ಲೇಸ್ ಆಗಿತ್ತು. ಅಲ್ಲಿ ಬಸ್ಸಿನ ಒಂದು ವ್ಯವಸ್ಥೆ ಇರಲಿಲ್ಲ. ಕರ್ತವ್ಯವನ್ನು ನಿರ್ವಹಿಸಬೇಕು ಅಂದರೆ ಸಾಗರದಿಂದ ಹೋಗಬೇಕಾಗಿತ್ತು, ಲಾಂಚಿನ ಮೂಲಕ ಹೋಗಿ ಮತ್ತೆ ಲಾಂಚಲ್ಲೇ ವಾಪಸ್ ಬರಬೇಕಾಗಿತ್ತು. ಹಾಗಾಗಿ ನನಗಲ್ಲಿ ಡ್ಯೂಟಿಯನ್ನು ಮಾಡೋದೇ ಹೇಗೆ ಅಂತ ಯೋಚನೆ ಮಾಡ್ತಕ್ಕಂಥ ಸಮಯದಲ್ಲಿ ನಮ್ಮ ತಂದೆಯ ಒಬ್ಬ ಪರಿಚಯಸ್ಥರು ಕೂಡ ನನ್ನನ್ನು ಅಲ್ಲಿ ತಮ್ಮ ಮನೆಯ ಮಗಳಂತೆ ನೋಡ್ಕೊಂಡು ನನಗೆ ಕೆಲಸ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗ ಅವರ ಮಗ ಮತ್ತು ಸೊಸೆ ಇದ್ದಾರೆ, ಚಿದಾನಂದ ಅಂತ ಹೇಳಿ, ಅವರು ಕೂಡ ಈಗ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಆಮೇಲೆ gayathri ಅಂತೇಳಿ ಅವರು ಅಲ್ಲಿ ನಮ್ಮ ಶಾಲೆಯ ಸಮೀಪದಲ್ಲಿ ಅವರ ಮನೆ ಇದ್ದರಿಂದ ಅಲ್ಲಿ ನನಗೆ ವಸತಿಗೆ ಅವಕಾಶವನ್ನು ಕೊಟ್ಟು ನನ್ನನ್ನು ನಾನು ಮನೆಯನ್ನು ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ಅಂದರೆ ಪ್ರಾರಂಭದಲ್ಲಿ ಶಿಕ್ಷಣ ಎಲ್ಲ ಇದ್ದರು ತಂದೆ ತಾಯಿಗಳ ಜೊತೆಗೆ ಇದ್ದಿದ್ದರಿಂದ ಹೊರಗಡೆ ಪ್ರಪಂಚ ಅನ್ನೋದೇ ನನಗೆ ಸಿಕ್ಕಿದ್ದೇ ಅದೇ ಮೊದಲು. ಆದರೂ ಕೂಡ ತುಮರಿ ಬೇಕಡಲ್ಲಿ ಮಾಡಿದ್ದು ನನಗೆ ಇವತ್ತಿಗೂ ಕೂಡ ಮರೆಯಲಾರದಂಥ ಒಂದು ಅನುಭವ ಅನಿಸ್ತಾ ಇದೆ. ಅಲ್ಲಿಯ ಜನರು ಕೂಡ ಅಷ್ಟೇ, ಎಲ್ಲರೂ ಕೂಡ ತಮ್ಮ ಮನೆ ಮಗಳಂತೆ ನನ್ನನ್ನು ನೋಡ್ಕೊಂಡು ನಾನು ಕರ್ತವ್ಯವನ್ನು ಯಾವುದೇ ರೀತಿಯಲ್ಲಿ ಲೋಪ ಮಾಡಲಿಕ್ಕೆ ಕೊಡದೆ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಾನು ಉಳಿದಂಥ ಮನೆಯವರು ಕೂಡ ನನಗೆ ಸಮಯಕ್ಕೆ ಸರಿಯಾಗಿ ನನಗೆ ಶಾಲೆಗೆ ಹೋಗಲಿಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಾನು ಪ್ರಥಮವಾಗಿ ಕರ್ತವ್ಯವನ್ನು ನಿರ್ವಹಿಸೋದ್ರಲ್ಲಿ ಆ ಮನೆಯವರು ತುಂಬ ಸಹಕಾರಿಯಾಗಿದೆ ಅಂತ ಹೇಳಲಿಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಆಮೇಲೆ ನಂತರದ ಎರಡು ಶಾಲೆಗಳು ಕೂಡ ಅಷ್ಟೇ, ಹಳ್ಳಿ ಅಂದಮೇಲೆ ಎಲ್ಲರಿಗೂ ಗೊತ್ತಿದೆ, ಸಮಯಕ್ಕೆ ಸರಿಯಾಗಿ ಬಸ್ಸಿನ ಒಂದು ಅನುಕೂಲತೆ ಇಲ್ಲದೆ ಇರೋದ್ರಿಂದ ಓಡಾಟವನ್ನು ಮಾಡಬೇಕು. ಜೊತೆಗೆ ಏಕೋಪಾಧ್ಯಾಯಿನಿಯಾದರೆ ಕಚೇರಿಯ ಕೆಲಸಗಳನ್ನು ಕೂಡ ಮಾಡಬೇಕು, ಮತ್ತು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಬೋಧನೆಯನ್ನು ಮಾಡಬೇಕು. ಆಗ ನಾನು ಸೇರಿದಂಥ ವಡ್ನಾಳದಲ್ಲಿ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ಒಂದರಿಂದ ಐದನೇ ತರಗತಿಯನ್ನು ಒಂದೇ ಶಾಲೆಯಲ್ಲಿ ಮಾಡಬೇಕು ಅಂತ ಹೇಳಿ ಶ್ರೀಯುತ ವಿಶ್ವನಾಥ್ ಅವರು ಆಗ ಶಿಕ್ಷಣ ಮಂತ್ರಿಯಾಗಿದ್ದರು, ಆ ಕಾನೂನನ್ನು ತಂದರು. ಆ ಸಮಯದಲ್ಲಿ ನಾನು ಒಬ್ಬಳೇ ಶಿಕ್ಷಕಿಯಾಗಿದ್ದೆ. ಐದನೇ ತರಗತಿಯ ವರೆಗಿನ ಎಲ್ಲ ಮಕ್ಕಳಿಗೂ ಎಲ್ಲ ಪಾಠಗಳನ್ನು ನಿರ್ವಹಿಸಿಕೊಂಡು ಕಚೇರಿಯ ಕೆಲಸವನ್ನು ನಿರ್ವಹಿಸಿ ಮತ್ತು ನಾನು ಓಡಾಡ್ತಕ್ಕಂಥ ಸಮಯವನ್ನು ಕೂಡ ಸದು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗಿತ್ತು. ಆಗ ಆ ಸಮಯದಲ್ಲಿ ನಾನು ತುಂಬ ಒಂಥರ ಸಮಸ್ಯೆಗಳನ್ನು ಎದುರಿಸಿದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಎದೆಗುಂದದೆ ನಾನು ಬಂದಂಥ ಎಲ್ಲ ಸಮಸ್ಯೆಗಳನ್ನು ಅಲ್ಲಿ ಇರ್ತಕ್ಕಂಥ ಅನುಕೂಲತೆಗಳನ್ನು ಬಳಸ್ಕೊಂಡು ಅದನ್ನು ಕಾರ್ಯಗತವಾಗಿ ಮಾಡುವಲ್ಲಿ ಸಕ್ಸಸ್ಸನ್ನು ಹೊಂದಿದ್ದೇನೆ. ಇದಕ್ಕೆ ನಮ್ಮ ಸಲಹೆ ಸಹಕಾರ ಮತ್ತು ಗುರು ಹಿರಿಯರ ಮಾರ್ಗದರ್ಶನವೂ ಒಂದು ರೀತಿಯಲ್ಲಿ ಕಾರಣ ಆಗಿದೆ. ಇಲಾಖೆಯವರು ಕೂಡ ನನ್ನ ಜೊತೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಕೊನೆಯ ಸರ್ವೀಸನ್ನು ಕೂಡ ನಾನಿಲ್ಲಿ ಶಾಲೆಯಲ್ಲಿ, ಇಲ್ಲೂ ಕೂಡ ಬಸ್ಸಿನ ಅನುಕೂಲತೆ ಇಲ್ಲದಿರೋಂಥ ಪ್ರದೇಶ, ಆದರೆ ಕರ್ತಿಕೆರೆ ಶಾಲೆ, ಇಲ್ಲಿಯವರು ಕೂಡ ಪೋಷಕರಾಗಲಿ ಶಾಲಾ ಉದ್ಯೋಗಿಗಳಾಗಲಿ ತುಂಬ ಒಳ್ಳೆಯ ರೀತಿಯಲ್ಲಿ ನನ್ನ ಜೊತೆ ಸಹಕಾರವನ್ನು ಕೊಟ್ಟು ನಾನು ಕೆಲಸವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಳ್ಳಿ ಮಕ್ಕಳು ಅಂತ ಹೇಳಿದ ತಕ್ಷಣ ಏನು ಅಂದರೆ, ಪಾಪ ಅವರಿಗೆ ತಂದೆಯಲ್ಲಿ ತಂದೆ ತಾಯಿಗಳು ಮನೆಯಲ್ಲಿ ಸರಿಯಾದ ಸಮಯಕ್ಕೆ ಅವರಿಗೆ ಪಾಠವನ್ನೆಲ್ಲ ಹೇಳ್ಕೊಡ್ಲಿ ಎಷ್ಟು ಅಂತ ಬುದ್ಧಿವಂತಿಕೆ ಅಂತ ಹೇಳೋದಕ್ಕಿಂತ ವಿದ್ಯಾಭ್ಯಾಸ ಅಂತ ಹೇಳ್ಬೋದು. ಬುದ್ಧಿವಂತಿಕೆ ಇರುತ್ತೆ ಪಾಪ, ಆದರೆ ಆ ಸರ್ಟಿಫಿಕೇಟ್ ಪಡೆದೇ ಇರೋದ್ರಿಂದ ಅವರು ಶಾಲೆಯನ್ನೇ ಅವಲಂಬಿಸಿರ್ತಾರೆ ಜಾಸ್ತಿ. ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ಶಾಲೆಯಲ್ಲೇ ಅವಲಂಬಿಸಿರ್ತಾರೆ. ಹಾಗಾಗಿ ಅಲ್ಲಿ ಮಕ್ಕಳಿಗೆ ಏನೇ ಸಮಸ್ಯೆ ಬಂದರೂ ನಾವೇ ಹೇಳ್ಕೊಡ್ಬೇಕು, ಅಂದರೆ ಪಾಠವನ್ನು ನಾವೇ ಮಾಡಬೇಕು, ಅವ್ರಿಗೆ ಕೊಟ್ಟಂಥ ಮನೆ ಕೆಲಸ ಕೂಡ ನಾವೇ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ನಾನು ಈ ಶಾಲೆಯಲ್ಲಿ ಬಂದಾಗ ಸ್ವಲ್ಪ ಬೆಳಗಿನ ಅವಧಿಯಲ್ಲಿ ಹೆಚ್ಚಿನ ಬೇಗನೆ ಹೋಗಿ ಆ ಮಕ್ಕಳಿಗೆ ಬಂದಂಥ ಸಮಸ್ಯೆಗಳನ್ನೆಲ್ಲ ಅವರಿಗೆ ಬಗೆಹರಿಸಿ ಮತ್ತೆ ಪುನಃ ಅವರು ತರಗತಿಯಲ್ಲಿ ಯಥಾ ರೀತಿಯಲ್ಲಿ ಭಾಗವಹಿಸುವಂತೆ ಮಾಡಬೇಕಾಗಿತ್ತು. ಅದೊಂದು ಸ್ವಲ್ಪ ಹೆಚ್ಚಿನ ಹೊಣೆಗಾರಿಕೆ ನನಗೆ ಕೊನೆಯ ಅವಧಿಯಲ್ಲಿ ಸಿಕ್ಕದಂಗಾಗಿತ್ತು. ಆದರೂ ಕೂಡ ಅದಕ್ಕೆ ನನಗೆ ಅವಕಾಶವೂ ಸಿಕ್ತು, ಜೊತೆಗೆ ಸಹಕಾರವೂ ಸಿಕ್ಕಿದೆ. ಇಲ್ಲಿ ಶಾಲೆಗೆ ಹೋ ಸಮಯದ ಅಭಾವ ಇತ್ತು ಬಸ್ಸಿಂದು, ಹಾಗಾಗಿ ನನ್ನ ಪತಿ ಅವರು ಕೂಡ ನನಗೆ ಇಲ್ಲಿ ಕರ್ತವ್ಯ ನಿರ್ವಹಿಸುವಲ್ಲಿ ಸಮಯಕ್ಕೆ ಸರಿಯಾಗಿ ನನ್ನನ್ನು ಶಾಲೆಗೆ ತಲುಪಿಸಿ ನಾನು ಉತ್ತಮವಾಗಿ ಕಾರ್ಯನಿರ್ವಹಿಸಿ ಯಾವುದೇ ರೀತಿಯಲ್ಲಿ ಲೋಪ ಇಲ್ಲದೆ ನಾನು ಶಾಲೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ನನ್ನ ಸೇವೆಯನ್ನು ಸಲ್ಲಿಸಿ ಬರಲಿಕ್ಕೆ ನನ್ನ ಪತಿಯಾದಂಥ ಶ್ರೀಯುತ ಲಕ್ಷ್ಮೀನಾರಾಯಣ ಸರ್ ಇವರು ಕೂಡ ತುಂಬ ಕಾರಣಕರ್ತರಾಗಿದ್ದಾರೆ. ಏಕೆಂದರೆ ಬರೀ ಉದ್ಯೋಗ ಅಂತ ಹೇಳೋದು ಮಹಿಳೆಗೆ ಉದ್ಯೋಗವೂ ಎಷ್ಟು ಅವಶ್ಯಕವೋ ಹಾಗೆ ಕುಟುಂಬವೂ ಅವಶ್ಯಕ. ಹಾಗಾಗಿ ನಾನು ಆ ವಿಷಯದಲ್ಲಿ ತುಂಬ ಹೆಮ್ಮೆ ಪಡ್ತೀನಿ. ನನ್ನ ವೃತ್ತಿ ಜೀವನ ಮತ್ತು ಕುಟುಂಬ ಜೀವನ ಎರಡರಲ್ಲೂ ಕೂಡ ನನ್ನ ಗಂಡ ಅವರು ತುಂಬ ಸಹಕಾರವನ್ನು ನೀಡಿ ನನ್ನ ಒಂದು ಯಶಸ್ಸಿಗೆ ಅವರು ಕೂಡ ಕಾರಣಕರ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತೀನಿ.
ಹವ್ಯಾಸಗಳು ಜೀವನವನ್ನು ರೂಪಿಸುತ್ತವೆ ಅಂತ ಹೇಳ್ತಾರೆ. ಇದು gayathri teacher ಕೆಲವು ಹವ್ಯಾಸಗಳನ್ನು ತಿಳಿದುಕೊಳ್ಳುವ ಸಮಯ.
ಹಾಂ ಇನ್ನು ನನ್ನ ಹವ್ಯಾಸಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಶಿಕ್ಷಕರು ಅಂದಮೇಲೆ ಸಾಮಾನ್ಯವಾಗಿ ಓದುವ ಹವ್ಯಾಸ ಇರಲೇಬೇಕು. ಏಕೆಂದರೆ ನಾವು ಏನಿದು ಪುಸ್ತಕವನ್ನು ಹೆಚ್ಚು ಆರಾಧನೆ ಮಾಡ್ತಕ್ಕಂಥವರೇ ಆಗಿರ್ತೀವಿ. ಏಕೆಂದರೆ ನಮ್ಮ ಪುಸ್ತಕನೇ ಪ್ರಪಂಚ. ಹಾಗಾಗಿ ಓದುವ ಹವ್ಯಾಸ ತುಂಬ ಇದೆ ನನಗೆ. ಲೈಬ್ರರಿ ಇಂದ ಪುಸ್ತಕನ ತಂದ್ಕೊಂಡು ಓದ್ತೇನೆ. ಹಾಗೆ ಸಾಹಿತಿಗಳು ಕುವೆಂಪು, ದ ರಾ ಬೇಂದ್ರೆ ಇವರೆಲ್ಲ ಅದರ ಕೃತಿಗಳನ್ನು ಕೂಡ ನಾನು ಅವಕಾಶ ಸಿಕ್ಕಿದಾಗಲೆಲ್ಲ ಬಳಸ್ಕೊಂಡು ಓದ್ತಾ ಇರ್ತೇನೆ. ಆಮೇಲೆ ಪೇಪರು, ಪ್ರತಿನಿತ್ಯ ಏನೇನು ಸುದ್ದಿಗಳು ಬರುತ್ತೆ ಅದನ್ನು ತಿಳ್ಕೊಳ್ಳೋಕೆ ಒಂದು ಮಾಧ್ಯಮನೇ ಪೇಪರು. ಹಾಗಾಗಿ ಪೇಪರನ್ನು ಕೂಡ ಓದುವಂಥ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೀನಿ. ಪುಸ್ತಕವನ್ನು ಸಾಮಾನ್ಯವಾಗಿ ಯಾವುದು ಅಂತ ಅಲ್ಲ ಅಂತ ಹೇಳಲಿಕ್ಕಿಲ್ಲ. ಅಂದರೆ ಜ್ಞಾನದ ವಿಷಯದಲ್ಲಿ ಯಾವುದೇ ಸಂಬಂಧಪಟ್ಟಿದ್ದ ವಿಷಯ ಆಗಿರ್ಬೋದು, ಭಾಷೆಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಸಾಹಿತ್ಯದ್ದಾಗಿರ್ಬೋದು, ವಿಜ್ಞಾನ ಲೋಕದ್ದಾಗಿರ್ಬೋದು, ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಿದ್ದಿದ್ರೂ ಪುಸ್ತಕವನ್ನು ನಾನು ಎಲ್ಲ ರೀತಿಯ ಪುಸ್ತಕವನ್ನು ಓದ್ತೇನೆ. ಎಲ್ಲ ಮನಸ್ಸಿಗೆ ಒಂದು ಸ್ವಲ್ಪ ಖುಷಿಯಾಗಬೇಕು ಅಂದರೆ ಹಾಸ್ಯಕ್ಕೆ ಸಂಬಂಧಪಟ್ಟಿದ್ದ ಪುಸ್ತಕ, ಎಲ್ಲ ಒಂದು ಚಂದಮಾಮದಿಂದನೂ ಬಂತು ಎಲ್ಲ ಪುಸ್ತಕವನ್ನು. ಯಾಕೆಂದರೆ ಮಕ್ಕಳಿಗೆ ನಾವು ಕೆಲವೊಂದು ಸತಿ ಅವರನ್ನು ನಮ್ಮ ಒಂದು ಇದಕ್ಕೆ ತಗೊಳ್ಳುವಾಗ ಶಿಕ್ಷಕಿಯಾಗಿ ಕತೆಗಳು ಬೇಕಾಗ್ತವೆ. ಹಾಗಾಗಿ ಆ ಥರ ಕತೆ ಪುಸ್ತಕಗಳನ್ನು ಓದ್ತಾ ಇರ್ತೀನಿ. ಹನಿಗವನಗಳು, ಹೇಗೆ ಎಲ್ಲ ಕ್ಷೇತ್ರದಲ್ಲಿ ಏನು ಅವಕಾಶ ಸಿಗುತ್ತೆ ಅದನ್ನೆಲ್ಲವನ್ನು ಓದುವಂಥ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಹವ್ಯಾಸ ಅಂದರೆ ಹಾಡು. ಹಾಡು ಅಂದರೆ ನಾನೇನು ಉತ್ತಮ ಹಾಡುಗಾರ್ತಿ ಅಲ್ಲ, ಆದರೆ ಒಂದು ಹವ್ಯಾಸ ಅಷ್ಟೇ ಸುಮ್ಮನೆ. ಅಂದರೆ ಕನಕದಾಸರು ಹಾಗೆ ಪುರಂದರದಾಸರು ಇವರ ಅನೇಕ ಭಜನೆಗಳನ್ನು ಸುಮ್ಮನೆ ನನ್ನ ಫ್ರೀ ಸಮಯದಲ್ಲಿ ಹೇಳ್ತಾ ಇರ್ತೇನೆ. ಆ ಪುಸ್ತಕಗಳನ್ನು ಕೂಡ ಈಗಲೂ ಸಂಗ್ರಹಿಸಿಟ್ಟಿದ್ದೀನಿ. ಕನಕದಾಸರ ಪುಸ್ತಕ ಮತ್ತು ಪುರಂದರದಾಸರ ಭಜನೆಯನ್ನು ನಾನು ಜಾಸ್ತಿಯಾಗಿ ಹೇಳ್ತಾ ಇರ್ತೇನೆ. ಏಕೆಂದರೆ ಅದು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಸೇರ್ತಕ್ಕಂಥ ಒಂದು ಪದ್ಯಗಳು ಕೂಡ ಆಗಿರ್ತವೆ ಮತ್ತು ಹೇಳೋದ್ರಿಂದ ನಮಗೆ ತುಂಬ ಖುಷಿನೂ ಅನ್ಸುತ್ತೆ. ಹಾಗಾಗಿ ಹೆಚ್ಚಿನದರಲ್ಲಿ ಪುರಂದರದಾಸರು ಮತ್ತು ಕನಕದಾಸರ ಭಜನೆಗಳನ್ನು ನಾನು ಮನೆಯಲ್ಲಿ ಫ್ರೀ ಟೈಮಲ್ಲಿ ಹಾಡ್ತಾ ಇರ್ತೇನೆ. ಅದು ಒಂದು ನನ್ನ ಹವ್ಯಾಸ. ಆಮೇಲೆ ರಂಗೋಲಿ, ತುಂಬ ಚಿಕ್ಕಕ್ಕಿದ್ದಾಗ ತುಂಬ ನಾನು ರಂಗೋಲಿಯನ್ನು ಎಲ್ಲಿ ನೋಡಿದರೂ ಅಲ್ಲಿ ಸಂಗ್ರಹ ಮಾಡಿ ಮಾಡಿ ತಂದು ಮನೇಲಿ ಇಟ್ಕೊಳ್ತಿದ್ದೆ. ಏಕೆಂದರೆ ರಂಗೋಲಿ ಬಿಡಿಸೋದೇ ಒಂದು ಖುಷಿ ಅನ್ನಿಸ್ತಿತ್ತು. ಮನೆ ಅಂಗಳ ದೊಡ್ಡದಾಗಿರ್ತಿತ್ತು. ಕಾಂಪಿಟೇಷನ್ ಮೇಲೆ ನಾವು ಬಣ್ಣವನ್ನೆಲ್ಲ ಹಾಕಿ ರಂಗೋಲಿಯನ್ನು ಹಬ್ಬ ಹುಣ್ಣಿಮೆಗಳಲ್ಲಿ ಹಾಕ್ತಿದ್ವಿ. ಹಾಗಾಗಿ ರಂಗೋಲಿ ಬಿಡಿಸುವಂಥದ್ದು ಕೂಡ ನನ್ನದೊಂದು ಉತ್ತಮವಾದಂಥ ಹವ್ಯಾಸ ಇದೆ.
ಆಮೇಲೆ ಯಕ್ಷಗಾನ ಒಂದಿದೆ. ನನಗೆ ಯಕ್ಷಗಾನದ ಬಗ್ಗೆ ತುಂಬ ಆಸಕ್ತಿ ಇದೆ. ಯಾಕೆಂದರೆ ನನ್ನ ನನ್ನ ರಕ್ತಗತವಾಗಿ ಯಕ್ಷಗಾನ ಬಂದಿದೆ. ನನ್ನ ತಂದೆಯವರು ಕೂಡ ಯಕ್ಷಗಾನದಲ್ಲಿ ಅವರ ಪೂರ್ಣಾವಧಿ ಸೇವೆಯನ್ನು ಯಕ್ಷಗಾನದಲ್ಲಿ ಮಾಡಿದ್ದಾರೆ. ಹಾಗೆ ನನ್ನ ಅಜ್ಜನವರು ಕೂಡ ಮದ್ದಳೆಗಾರರಾಗಿದ್ದರು. ಹಾಗಾಗಿ ಯಕ್ಷಗಾನ ನಮಗೆ ಒಂದು ಸ್ವಲ್ಪ ಮೈಗತ್ ರಕ್ತಗತವಾಗಿ ಬಂದಿರೋದ್ರಿಂದ ಸುತ್ತಮುತ್ತಲೂ ಎಲ್ಲಾದರೂ ಯಕ್ಷಗಾನವನ್ನು ಹೋಗಿ ನೋಡ್ತೇನೆ. ಇಲ್ಲ ಅಂತಂದರೆ ಯಕ್ಷಗಾನ ಪದ್ಯಗಳನ್ನು ಭಾರಿ ಕೇಳ್ತೇನೆ ನಾನು. ತುಂಬ ಖುಷಿ ಅನಿಸುತ್ತೆ ನನಗೆ. ಒಳ್ಳೆ ಒಳ್ಳೆ ಕಲಾವಿದರ ಅಭಿನಯದ ಯಕ್ಷಗಾನ ಪ್ರಸಂಗಗಳನ್ನು ನೋಡ್ತೇನೆ. ಇಲ್ಲ ಅವಕಾಶ ಇದ್ದಲ್ಲಿ ಪದ್ಯಗಳನ್ನಾದರೂ ಕೇಳಿ ಸಂತೋಷ ಪಡ್ತೇನೆ. ದಿನಕ್ಕೆ ಒಂದು ಸರ್ತಿ ಆದರೂ ಯಕ್ಷಗಾನ ಪದ್ಯಗಳು, ಅದರಲ್ಲಿ ಕಾಳಿಂಗನ ಒಡೆಯರ್ ಇರ್ಬೋದು, ಹಾಗೆ ಕೊಳಗಿ ಕೇಶವ ಹೆಗಡೆಯವರು ಇರ್ಬೋದು, ಈಗ ಪ್ರಚಲಿತದಲ್ಲಿರ್ತಕ್ಕಂಥ ಜನಸಾಲೆ ಭಾಗವತರು ಇರ್ಬೋದು, ಹೀಗೆ ಇವ್ರದ್ದೆಲ್ಲ ಯಕ್ಷಗಾನದ ಒಂದು ಪದ್ಯಗಳನ್ನು ಕೇಳಿ ನಾನು ತುಂಬ ಸಂತೋಷ ಪಡ್ತೇನೆ. ಅದು ಕೂಡ ನನ್ನ ಒಂದು ಉತ್ತಮ ಹವ್ಯಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ತಂದೆಯವರು ಕುಂದಾಪುರ ಮೂಲದಲ್ಲಿ ಜನನವನ್ನು ಹೊಂದಿದ್ರು. ಆ ಕುಂದಾಪುರ ಮೂಲದ ಮೊತ್ಯಾಡಿ ಅಂತಕ್ಕಂಥ ಗ್ರಾಮದಲ್ಲಿ ಜನಿಸಿದರು. ಅವರು ಮೊದಲು ವ್ಯವಸಾಯದ ಕುಟುಂಬದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ನಂತರ ಕಾರಣಾಂತರಗಳಿಂದ ಯಕ್ಷಗಾನ ರಂಗದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಬಂದು ಯಕ್ಷಗಾನದಲ್ಲಿ ಹವ್ಯಾಸಿ ಭಾಗವತರಾಗಿ ಸ್ವಲ್ಪ ಸ್ವಲ್ಪ ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಂತರ ಸಾಲಿಗ್ರಾಮ ಮೇಳದಲ್ಲಿ ಮ್ಯಾನೇಜರ್ ಕೆಲಸವನ್ನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಿರ್ವಹಿಸಿ ಆ ಸಂಸ್ಥೆಯಲ್ಲಿ ಬೆಳ್ಳಿ ಹಬ್ಬವನ್ನು ಕೂಡ ಪೂರೈಸಿ ಆ ಸಂಸ್ಥೆಯಿಂದ ಬೀಳ್ಕೊಡುಗೆಯನ್ನು ಪಡೆದಿದ್ದಾರೆ. ಅವರ ಆಗಿನ ಸೇವಾ ಅವಧಿಯಲ್ಲಿ ಈಗಿನ ಪ್ರಸಿದ್ಧ ಜನಮನದಲ್ಲಿ ಇರ್ತಕ್ಕಂಥ ಕಾಳಿಂಗನ ಒಡರು, ಚಿಟ್ಟವಣಿಯವರು ಕೂಡ ಅವರ ಒಂದು ಒಡನಾಟದಲ್ಲಿ ಯಕ್ಷಗಾನದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು ಅಂತ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ. ಕೊನೆಗೆ ನಂತರದ ಕೊನೆಯ ಒಂದು ಹತ್ತು ಹದಿನೈದು ವರ್ಷಗಳ ಕಾಲ ರಾಗದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲೂ ಕೂಡ ಮ್ಯಾನೇಜರ್ ಕೆಲಸವನ್ನು ನಿರ್ವಹಿಸಿ ಅವರು ತಮ್ಮ ಜೀವನವನ್ನು ಸಾರ್ಥಕಗೊಳಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತೇನೆ. ಆಮೇಲೆ ನಮ್ಮ ತಾಯಿಯವರು ಕೂಡ ಕುಂದಾಪುರದ ಸಮೀಪದ ಹಾಲಾಡಿಯಲ್ಲಿ ಜನಿಸಿದರು. ಅವರು ಕೂಡ ಪ್ರಸಿದ್ಧ ಭಾಗವತರಾದಂಥ ಶ್ರೀಯುತ ಎಂ ನಾರಾಯಣಪ್ಪ ಉಪ್ಪೂರ್ ಇವರ ಅಣ್ಣನ ಮಗಳು ಆಗಿ ಜನಿಸಿದರು. ಅವರು ಕುಟುಂಬದಲ್ಲಿ ಎರಡು ಜನ ಹೆಣ್ಣುಮಕ್ಕಳೇ ಆದ್ದರಿಂದ ಅವರು ಅವರು ಕೂಡ ಗಂಡನೊಂದಿಗೆ ಈ ಸಾಗರ ತಾಲೂಕಿನ ಅಲ್ಲಿ ವಾಸವನ್ನು ಹೆಗ್ಗೋಡಿನಲ್ಲಿ ವಾಸವನ್ನು ಮಾಡಿಕೊಂಡು ತಾಯಿ ಮತ್ತು ಕುಟುಂಬದ ನಿರ್ವಹಣೆಯನ್ನು ಕೂಡ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ನಮ್ಮ ತಾಯಿಯವರು ಹೊರಗಡೆ ಮೃದು ಸ್ವಭಾವಿ ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತೇಳಿ ತುಂಬ ಇಷ್ಟಪಡ್ತೇನೆ. ಅತಿಥಿಗಳನ್ನು ತುಂಬ ಆದರಿಸಿ ಸತ್ಕರಿಸುವಲ್ಲಿ ತುಂಬ ಅವರು ಸಂತೋಷವನ್ನು ಕಾಣ್ತಾ ಇದ್ರು. ಉತ್ತಮ ಗೃಹಿಣಿಯಾಗಿ ಮತ್ತು ನಮ್ಮೆಲ್ಲರ ಒಂದು ನೆಚ್ಚಿನ ತಾಯಿಯಾಗಿ ಅವರು ಸ್ಥಾನವನ್ನು ಪಡೆದಿದ್ದಾರೆ. ಅಂತಹ ತಾಯಿಯನ್ನು ಪಡೆದಂತಹ ನಾವು ತುಂಬ ಒಳ್ಳೆಯ ಯೋಗವನ್ನು ಪಡೆದಿದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ.
ಇದು gayathri teacherರ ಬದುಕಿನ ಒಂದು ಪಕ್ಷಿನೋಟ ಆಗಿತ್ತು. ಶ್ರೀಮತಿ gayathri lakshminarayana ಅವರ ಆರೋಗ್ಯ ಇನ್ನೂ ಹಲವಾರು ಕಾಲ ಉತ್ತಮವಾಗಿರಲಿ ಅಂತ ನಿಮ್ಮ ಪರವಾಗಿ ಹಾರೈಸುತ್ತೇನೆ. ಲೋಕಲ್ ಬಿಸ್ನೆಸ್ಗಳಿಗೆ, ಲೋಕಲ್ ಸಂಸ್ಥೆಗಳಿಗೆ, ವಿಶಿಷ್ಟವಾದ ಲೋಕಲ್ ಜಾಗಗಳಿಗೆ, ವಿಭಿನ್ನವಾದ ಲೋಕಲ್ ವ್ಯಕ್ತಿಗಳಿಗೆ ಗೌರವ ಕೊಡುವ ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಆಗ ಮಾತ್ರ ಮುಂದೆ ಬರುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.